ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿ ಮುಂಭಾಗ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ವತಿಯಿಂದ ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ಸಮಯದಲ್ಲಿ ಮತಾಂತರಿಂದ ಕಲ್ಲು ತೂರಾಟದ ವಿರುದ್ಧ ಹಾಗೂ ರಾಜ್ಯಾದ್ಯಂತ ಗಣೇಶ ವಿಸರ್ಜನೆಗೆ ಸರ್ಕಾರದಿಂದ ತಡೆ ಒಡ್ಡುತ್ತಿರುವವರು ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಿದರು. ತಹಸೀಲ್ದಾರ್ ರವರಿಗೆ ಈ ಘಟನೆಯ ಕುರಿತು ಕಾನೂನು ರೀತಿಯಾಗಿ ಕ್ರಮ ಜರುಗಿಸಬೇಕೆಂದು ಮನವಿ ಪತ್ರ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷರಾದ ಚೆಲುವರಾಜು ವಿ, ಬಜರಂಗದಳ ತಾಲೂಕು ಸಂಯೋಜಕರು ವೆಂಕೋಬರಾವ್, ವಿಶ್ವ ಹಿಂದೂ ಪರಿಷತ್ ಸಹ ಕಾರ್ಯದರ್ಶಿ ನರೇಶ್ ಯಾದವ್, ವಿಶ್ವ ಹಿಂದೂ ಪರಿಷತ್ ತಾಲೂಕು ಉಪಾಧ್ಯಕ್ಷರು ಮೇಲೂರು ಮಹೇಶ್, ತಾಲೂಕು ಮಂದಿರ ಅರ್ಚಕರ ಸಂಪರ್ಕ ಪ್ರಮುಖ ಡಿಆರ್ ನಾರಾಯಣಸ್ವಾಮಿ, ಬಜರಂಗದಳ ಸಹ ಸಂಯೋಜಕ ರಮೇಶ್ ಯಾದವ್ ಭಾಗಿಯಾಗಿದ್ದರು. ವರದಿ ನವೀನ್ ಗರುಡ.
ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ, ಧರ್ಮ ವಿರೋಧಿ ಸರ್ಕಾರಕ್ಕೆ, ಧರ್ಮ ವಿರೋಧಿ ಸರ್ಕಾರಕ್ಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. बोलो भारत माता की, बोलो भारत माता की, बोलो भारत माता की. ಧರ್ಮ ವಿರೋಧಿ ಸರ್ಕಾರಕ್ಕೆ, ಧರ್ಮ ವಿರೋಧಿ ಸರ್ಕಾರಕ್ಕೆ, ಧರ್ಮ ವಿರೋಧಿ ಸರ್ಕಾರಕ್ಕೆ. बोलो भारत माता की, बोलो भारत माता की, बोलो भारत ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಒಂದೇ ಮಾತರಂ, ಒಂದೇ ಮಾತರಂ, ಒಂದೇ ಮಾತರಂ, ಒಂದೇ ಮಾತರಂ. ಭಾರತ್
ದಬ್ಬಾಳಿಕೆಯನ್ನ ಹಿಂದೂಗಳ ಮೇಲೆ ಆಗ್ತಾ ಇರ್ತಕ್ಕಂಥ ದಬ್ಬಾಳಿಕೆಯನ್ನ, ದೇವರುಗಳ ಧಾರ್ಮಿಕ ಸ್ಥಾನಗಳ ಮೇಲೆ ಆಗ್ತಾ ಇರ್ತಕ್ಕಂಥ ನಿರ್ಬಂಧಗಳಿರುತ್ತೆ ಅಂತ ನಿರ್ಣಯಗಳನ್ನ ಕೈಬಿಡಬೇಕು ಅಂತ ಒಂದು ಮನವಿ ಕೊಟ್ಟಿದ್ದೀವಿ. ದಯವಿಟ್ಟು ಮತ್ತೆ ನಮ್ಮ ಹಿಂದೂ ಧರ್ಮದ ಆಚಾರ ವಿಚಾರಗಳಲ್ಲೇ ಈ ಸರ್ಕಾರ ಪ್ರತಿ ಸಲನೂ ಅಡೆತಡೆ ಮಾಡ್ತಾ ಇದೆ. ಯಾವುದೇ ನಾವು ಹಿಂದೂಗಳು ಯಾವುದೇ ಒಂದು ಹಬ್ಬ ಸಂಭ್ರಮ ಮಾಡಬೇಕಾದ್ರೆ ಏನಾರ ಒಂದು ಕಾನೂನು ತರ್ತಾರೆ. ಈ ಸರಿ ಮಾಡಿದ್ರು 9 ಗಂಟೆ ಮೇಲೆ ಯಾರು ಬರಬಾರ್ದು ಆಚೆ, ಈ ಸೌಂಡ್ ಸಿಸ್ಟಮ್ ಇರಬಾರ್ದು, ಲೈಟ್ಸ್ ಆನ್ ಮಾಡಬಾರ್ದು. ಗಣೇಶ ವರ್ಷಕ್ಕೊಂದ್ಸರಿ ಬರ್ತಾನೆ. ಅದನ್ನ ನಾವು ಶಾಂತಿಯುತವಾಗಿ ನಮ್ಮ ಧರ್ಮನ, ನಮ್ಮ ಸಂಸ್ಕೃತಿನ ಉಳಿಸ್ಬೇಕು ಅಂದ್ಬಿಟ್ಟು, ಹಿಂದುತ್ವನ ಒಗ್ಗಟ್ಟು ಮಾಡಬೇಕು ಅಂದ್ಬಿಟ್ಟು ನಾವು ಗಣೇಶ ಉತ್ಸವ ಬರ್ತೀವಿ. ಅದನ್ನು ಅಡೆತಡೆ ಮಾಡಕ್ಕೆ ಈ ಸರ್ಕಾರ ಸರಿಯಾದ ದಯವಿಟ್ಟು ಮುಂದಿನ ವರ್ಷದಿಂದ ಕಳಿಸಿ ಮೇಡಮ್. Thank you.
बोलो भारत माता की, बोलो भारत माता की.
ಎಲ್ರಿಗೂ ನಮ್ಮ ಶಿಡ್ಲಘಟ್ಟ ಜನತೆಗೆ ತುಂಬ ಧನ್ಯವಾದಗಳು. ಎಲ್ಲರೂ ಬಂದು ಇಷ್ಟು ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ಎಲ್ರಿಗೂ ನಾವು ಚಿರಋಣಿ. ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.
ಜೈ ಶ್ರೀರಾಮ್. ಇವತ್ತು ದಿನ ಮಾನ್ಯ ತಹಸೀಲ್ದಾರ್ ಅವರಿಗೆ, ಅವರ ಮೂಲಕ ಮುಖ್ಯಮಂತ್ರಿ ಹಾಗೂ ಗೃಹ ಮಂತ್ರಿಗಳಿಗೆ ಬೇಡಿಕೆ ಹಾಗೂ ಒಂದು ನಮ್ಮ ಮನವಿಯನ್ನು ಸಲ್ಲಿಸುವಂತ ಕಾರಣ, ಇತ್ತೀಚೆಗೆ ನಮ್ಮ ಸನಾತನ ಹಿಂದೂ ಧರ್ಮದ ಮೇಲೆ ನಡೀತಿರ್ತಕ್ಕಂತಹ ಒಂದು ಚಟುವಟಿಕೆಗಳು, ಒಂದು ಧರ್ಮದ್ರೋಹಿ ಕೃತ್ಯಗಳು, ದಾಳಿಗಳು, ಇತ್ತೀಚಿನ ವಿದ್ಯಮಾನಗಳು ತಮ್ಮೆಲ್ಲರಿಗೂ ತಿಳಿದೇ ಇದೆ. ಹೊಸದಾಗಿ ಹೇಳ್ತಕ್ಕಂಥದ್ದೇನಿಲ್ಲ. ಮೊದಲಿಗೆ ಹಿಂದೂ ದೇವರುಗಳ ಮೇಲೆ ಒಂದು ವಿಷ ಬೀಜವನ್ನ ಬಿತ್ತಕ್ಕಂಥ ಒಂದು ಕಾರ್ಯಗಳನ್ನ ಮಾಡಿದ್ರು. ಮತ್ತೆ ಹಿಂದೂ ದೇವರುಗಳನ್ನೇ ತಗೊಂಡೋಗುವಾಗ, ಮೆರವಣಿಗೆ ಮಾಡುವಾಗ ಕಲ್ಲು ತೂರಾಡತಕ್ಕಂಥದ್ದು, ಎಂಜಲನ್ನು ಉಗಿಯಂತಕ್ಕಂಥದ್ದು, 6 ಗಂಟೆ ಮೇಲೆ ಗಣೇಶನ್ನ ಬಿಡಬಾರ್ದು ಅನ್ನೋದು, ಡಿಜೆಗಳು ಡಿಜೆ ಇಡಬಾರ್ದು ಅನ್ನೋದು, ಈ ಎಲ್ಲ ಕೃತ್ಯಗಳನ್ನ ನೆನೆಸ್ಕೊಂಡ್ರೆ ನಮ್ಮತನವನ್ನ, ನಮ್ಮ ಧರ್ಮವನ್ನ, ನಾವು ನಮ್ಮ ಧಾರ್ಮಿಕತೆಯನ್ನ ಆಚರಣೆ ಮಾಡೋಕ್ಕೆ ನಿರ್ಬಂಧ ಏರ್ತಕ್ಕಂಥದ್ದು ಏನಿದೆ? ನಿರ್ಬಂಧ ಏರ್ತಕ್ಕಂಥ ಪ್ರಕಾರವಾಗಿ ನಾವು ನಡ್ಕೊಂಡ್ರು ಯಾಕೆ ಈ ತರ ಕೃತ್ಯ ಮಾಡೋಕ್ಕೆ ಅನುಮತಿ ಮಾಡ್ಕೊಡ್ತಾರೆ? ಅನುಮತಿ ಅಂತಲ್ಲ, ಇದಕ್ಕೆ ಪುಷ್ಟೀಕರಣ ಕೊಡ್ತಿರತಕ್ಕಂಥದ್ದೇ ಸರ್ಕಾರಗಳು. ಯಾಕೆ ಈ ಕಾರ್ಯಕ್ರಮಗಳು ಮಾಡಬಾರ್ದ? ಗಣೇಶನ ಕೂರಿಸಬಾರ್ದ? ನಮ್ಮ ಗಣೇಶ ಆಚರಣೆಗೆ, ಸಾರ್ವಜನಿಕ ಗಣೇಶ ಆಚರಣೆಗೆ ಒಂದು ದೊಡ್ಡ ಇತಿಹಾಸನೇ ಇದೆ. ಹಿಂದೂ ಧಾರ್ಮಿಕತೆ ಅಂತ ಗಣೇಶ ಹಬ್ಬ ಮಾಡ್ತಿಲ್ಲ, ಸಾರ್ವಜನಿಕವಾಗಿ ಗಣೇಶನ ಕೂರಿಸ್ತಿಲ್ಲ. ಸ್ವಾತಂತ್ರ್ಯ ಹೋರಾಟ, ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಕೂಡ ಗಣೇಶೋತ್ಸವದ ಪಾತ್ರ ಇದೆ. ನಾವು ಧಾರ್ಮಿಕತೆಗೋಸ್ಕರನೇ ಮಾಡ್ತಿಲ್ಲ. 1870ರಲ್ಲಿ ಬ್ರಿಟಿಷರು ಸಾರ್ವಜನಿಕವಾಗಿ 20ಕ್ಕಿಂತ 5ಕ್ಕಿಂತ ಮೇಲೆ ಜನ ಸೇರ್ತಕ್ಕಂಥದ್ದಿಲ್ಲ ಅಂತ ಒಂದು ಆಕ್ಟ್ ತಂದ್ರು. ಆಗ ಬಾಲಗಂಗಾಧರ ತಿಲಕರು ಏನಾದ್ರೂ ಮಾಡಿ ಹಿಂದೂಗಳನ್ನೆಲ್ಲ ಒಗ್ಗೂಡಿಸ್ಬೇಕಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾವ ರೀತಿ ನಾವು ಅದನ್ನ ಒಂದು ಅಸ್ತ್ರವಾಗಿ ಮಾಡ್ಕೊಬೇಕು, ಅದಕ್ಕೆ ಅಸ್ತ್ರ ಏನು ಅಂತ ಹುಡುಕಿದಾಗ 1882ರಲ್ಲಿ, 83ರಿಂದ ಸಾರ್ವಜನಿಕ ಆಚರಣೆಗೆ ತರಬೇಕು, ಆಗ ಹಿಂದೂಗಳು ಒಗ್ಗೂಡ್ತಾರೆ ಅನ್ನೋದು ಒಂದು ಆಚರಣೆ ತಂದ್ರು. ಆ ರೀತಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕೈ ಜೋಡಿಸ್ತಕ್ಕಂಥದ್ದು ನಮ್ಮ ಗಣೇಶೋತ್ಸವ. ಆ ಥರ ಗಣೇಶೋತ್ಸವದಲ್ಲಿ ಎಂಜಲುಗಿರ್ತಕ್ಕಂಥದ್ದು, ಕಲ್ಲು ತೂರಾಟ ಮಾಡ್ತಕ್ಕಂಥದ್ದು, ಅವ್ರು ಶಾಂತಿದೂತರಲ್ವಾ? ಮತ್ತೆ ನೀವು ಬೇಕು ಅಂತ 22 ಜನ ಕರ್ಕೊಂಡ್ಬಂದು ಅನ್ಯ ಧರ್ಮೀಯರನ್ನ ಅರೆಸ್ಟ್ ಮಾಡಿದ್ರ? ಪಕ್ಷದ ಪರವಾಗಿ, ಯಾವುದೇ ಧರ್ಮದ ಪರವಾಗಿಲ್ಲ. ಇವತ್ತು ಹೇಳ್ತಿದ್ದೀನಿ, ಬಿಜೆಪಿನೇ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಜೆಡಿಎಸ್ ಆಗಿರ್ಲಿ, ಆಮ್ ಆದ್ಮಿ ಪಾರ್ಟಿನೇ ಆಗಿರ್ಲಿ, ಯಾವುದೇ ಆಗಿರ್ಲಿ, ಹಿಂದೂ ಸಂಘಟನೆಗೆ ಯಾರು ಸಹಕಾರ ಕೊಡ್ತಾರೆ ಅವ್ರ ಪರವಾಗಿರ್ತೀವಿ. ಅದು ಬಿಟ್ಟು ಬೇರೆ ಯಾರೇ ಆಗ್ಲಿ ನಾವು ಅವ್ರು ಓಲೈಕೆ ಮಾಡಕ್ ಹೋಗಲ್ಲ, ನಮ್ಮನ್ನ ಯಾರು ಓಲೈಕೆ ಮಾಡೋಕ್ಕೂ ಬರಬೇಡಿ.
ಮುಂದಿನ ದಿನಗಳಲ್ಲಿ ಇದೇ ರೀತಿ ಚಟುವಟಿಕೆಗಳು ಮುಂದುವರಿತಾ ಹೋದ್ರೆ ಯಾರು ಇದಕ್ಕೆ ಕಾರಣಭೂತರಾಗಿರ್ತಾರೆ ಅವರ ಮನೆಗಳ ಮುಂದೆನೆ ಧರಣಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು. ಅಲ್ಲ, ನಮ್ಮ ಹಿಂದೂಗಳು ಯಾಕೆ 6 ಗಂಟೆ ಮೇಲೆ ಇದು ಮಾಡಬಾರ್ದು ಅಂದ್ರೆ, ನೀವು 3 ಗಂಟೆ ರಾತ್ರಿ ಕೊತ್ತಂಬರಿ ಸೊಪ್ಪು ತೊಗೊಂಬರಕ್ಕಾಗುತ್ತೆ? 3 ಗಂಟೆ ರಾತ್ರಿ ಕೊತ್ತಂಬರಿ ಸೊಪ್ಪು ತೊಗೊಂಬರಕ್ಕೆ ಅದು 1 ಗಂಟೆಲಿ ಅಂಗಡಿ ತೆಗ್ದಿರುತ್ತೆ ನಿಮಗೆ, 3 ಗಂಟೆಲಿ ಅಂಗಡಿ ತೆಗ್ದಿರುತ್ತೆ. ಅಲ್ಲ, ಈಗ ಹೋಗೋದು ಬೆಂಕಿ ಇಡಕ್ಕೆ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.